Hi friends, welcome back to my channel. Please ನನ್ನ ಚಾನಲ್ನ ಲೈಕ್ ಮಾಡಿ, ಈ ವಿಡಿಯೋ ಇಷ್ಟ ಆದರೆ ನಿಮಗೆ ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ತುಂಬ ಜನಕ್ಕೆ ಡೆಲಿವರಿ ಹತ್ತಿರ ಬಂದಾಗ ಹೇಗೆ ಫೀಲ್ ಆಗುತ್ತೆ ಅಂತ ತಿಳ್ಕೊಳೋ ಕ್ಯೂರಿಯಾಸಿಟಿ ಇರುತ್ತೆ. ಹಾಗೆಯೇ ಈ ಥರ ಎಲ್ಲ ಫೀಲ್ ಆದಾಗ ನೀವು ತಪ್ಪದೇ ಡಾಕ್ಟರ್ನ ಕನ್ಸಲ್ಟ್ ಮಾಡಲೇಬೇಕಾಗುತ್ತೆ. ಯಾಕಂದರೆ ಇದು ಅರ್ಲಿ ಲೇಬರ್ ಸೈನ್ಸ್ ಅಂತಲೇ ಹೇಳ್ಬೋದು. ಅಂದರೆ ನೀವು ಡೆಲಿವರಿಗೆ ಹತ್ತಿರ ಆಗ್ತಿದ್ದೀರಾ ಅಂತಲೇ ತಿಳ್ಕೊಬೋದು. ಫಸ್ಟ್ನೇದಾಗಿ ಹೊಟ್ಟೆ ನೋವು, ಅಂದರೆ ಮಸಲ್ ಕ್ರ್ಯಾಂಪ್ಸ್ ತುಂಬಾ ಜಾಸ್ತಿ ಆಗ್ತಿರುತ್ತೆ. ಸೊ ನಮಗೆ ಸೊಂಟದ ಹತ್ರ ಹೊಟ್ಟೆ ಬಿಗಿ ಆದಂಗೆ ಫೀಲ್ ಆಗ್ತಿರುತ್ತೆ, ಹೊಟ್ಟೆ ಗಟ್ಟಿ ಆಗುತ್ತೆ ಅನ್ನೋ ಥರ ಫೀಲ್ ಆಗ್ತಿರುತ್ತೆ. ಮತ್ತು ಕನ್ಸ್ಟ್ರಕ್ಷನ್ಸ್ ತುಂಬ ಜಾಸ್ತಿ ಆಗ್ತಿರುತ್ತೆ. ಮತ್ತು ತುಂಬ ನಾವು ವಾಶ್ರೂಮ್ಗೆ ಯೂಸ್ ಮಾಡಬೇಕು, ತುಂಬ ಟಾಯ್ಲೆಟ್ಗೆ ಹೋಗಬೇಕು ಅಂತ ಜಾಸ್ತಿ ಫೀಲ್ ಆಗ್ತಿರುತ್ತೆ. ಯಾಕಂತಂದರೆ ಮಗುವಿನ ತಲೆ ಬಂದು ಡೆಲಿವರಿಗೆ ಹತ್ತಿರ ಆಗ್ತಿರೋ ಹಾಗೆ ಅದಕ್ಕೆ ನಮಗೆ ಟಾಯ್ಲೆಟ್ಗೆ ಹೋಗಬೇಕು ಅಂತ ಫೀಲ್ ಆಗ್ತಿರುತ್ತೆ. ನೆಕ್ಸ್ಟು ವಾಟರ್ ಬ್ರೇಕೇಜ್ ಆಗ್ತಿರುತ್ತೆ, ನೀರಿನ ರೀತಿ ನಮಗೆ ಡಿಸ್ಚಾರ್ಜ್ ಆಗ್ತಿರೋದು ನಮಗೆ ಗೊತ್ತಾಗುತ್ತೆ. ಮತ್ತು ನಮಗೆ ಮಗುವಿನ ಮೂಮೆಂಟ್ಸ್ ಕಡಿಮೆ ಆಗ್ದಂಗೆ ಫೀಲ್ ಆಗ್ತಿರುತ್ತೆ, ಮಗು ಮೂವ್ ಆಗ್ತಿಲ್ಲ ಅಥವಾ ಮಗುವಿನ ಮೂಮೆಂಟ್ಸೇ ಗೊತ್ತಾಗ್ತಿಲ್ಲ ಅನ್ನೋ ಥರ ಫೀಲ್ ಆಗುತ್ತೆ. ಮತ್ತು 3 ಅಥವಾ 3 ಅಂದರೆ 3ಕ್ಕಿಂತ ಜಾಸ್ತಿ ಕನ್ಸ್ಟ್ರಕ್ಷನ್ಸ್ ಒಂದು ನಿಮಿಷಕ್ಕೆ ಅಂದರೆ ಬಿಟ್ಟು ಬಿಟ್ಟು ಹೊಟ್ಟೆ ನೋವು ಬರ್ತಿರುತ್ತೆ, ಇದ್ದಕ್ಕಿದ್ದಂಗೆ ಬರುತ್ತೆ ಮತ್ತು ಹಾಗೆ ನಿಂತೋಗುತ್ತೆ. ಆ ಥರ ನಿಮಿಷಕ್ಕೆ 3 ಸತಿ ಅಥವಾ ಇನ್ನೂ ಜಾಸ್ತಿ ಆದರೆ, ಅದರಲ್ಲೂ ನೀವು 37 ವಾರಗಳ ನಂತರ, ಗರ್ಭಾವಸ್ಥೆಯ 37 ವಾರಗಳ ನಂತರ ನಿಮಗೆ ಈ ಥರ ಫೀಲ್ ಆಗ್ತಿದೆ ಅಂತಂದರೆ ನೀವು ಡೆಲಿವರಿಗೆ ಹತ್ತಿರ ಇರ್ತೀರಾ ಅಂತ ಅರ್ಥ. ಸೊ ಈ ಟೈಮಲ್ಲಿ ನೀವು ತಪ್ಪದೆ ಡಾಕ್ಟರ್ನ ಕನ್ಸಲ್ಟ್ ಮಾಡಬೇಕಾಗುತ್ತೆ. ಸೊ ಕೆಲವೊಬ್ಬರಿಗೆ ಬ್ಲೀಡಿಂಗ್ ಏನಾದರೂ ಆಗ್ತಿದೆ ಅಂತಂದರೆ ನೀವು ತಪ್ಪದೆ ಇಮಿಡಿಯೇಟಾಗಿ ನೀವು ಹಾಸ್ಪಿಟಲ್ಗೆ ಹೋಗಲೇಬೇಕಾಗುತ್ತೆ. ಏಕೆಂದರೆ ನೀವು ಅರ್ಲಿ ಲೇಬರ್ ಸೈನ್ಗೆ ಹತ್ತಿರ ಇದ್ದೀರಾ ಅಂತ. ಸೊ ಹಾಗಾಗಿ ಪ್ಲಗ್ ಅಂತ ಇರುತ್ತೆ, ಮಸ್ಕಸ್ ಪ್ಲಗ್ ಅಂತಿರುತ್ತೆ. ಸೊ ಅದು ಅಂದರೆ ಜನರಲಾಗಿ ಹೇಳಬೇಕಂದ್ರೆ ಜಾಗ ಮಾಡ್ಕೊಂಡಿಲ್ಲ ಅಂತ ಹೇಳ್ತಿರ್ತಾರೆ ಮಗು ಈಚೆ ಬರೋಕ್ಕೆ. ಸೊ ಆ ಥರ ಜಾಗ ಮಾಡ್ಕೊಂಡಿದೆ, ಮಸ್ಕಸ್ ಪ್ಲಗ್ ನಿಮಗೆ ಲೂಸ್ ಆಗಿದೆ ಅಂತಂದರೆ ನೀವು ಇಮಿಡಿಯೇಟಾಗಿ ಡಾಕ್ಟರ್ನ ಕನ್ಸಲ್ಟ್ ಮಾಡಬೇಕು. ಅಥವಾ ನಿಮಗೆ ಬ್ಲೀಡಿಂಗ್ ಆಗ್ತಿಲ್ಲ ಅನ್ನೋ ಸಂದರ್ಭದಲ್ಲಿ ನಿಮಗೆ ತುಂಬ ನೋವಿದೆ ಅಂತಂದರೆ ಅದಕ್ಕೆ ಪ್ರಿಕಾಷನ್ಸ್ ಏನಂದರೆ ಸ್ವಲ್ಪ ದೂರ ನೀವು ವಾಕ್ ಮಾಡಬೇಕು, ಮತ್ತು ಸ್ವಲ್ಪ ಜೀರಿಗೆನ ತೊಗೊಂಡು ನೀರಲ್ಲಿ ಹಾಕಿ ಅದನ್ನು ಕುದಿಸಿ ಸ್ವಲ್ಪ ಬೆಚ್ಚಗೆ ಆದ ನಂತರ ಅದನ್ನು ನೀವು ಕುಡಿಬೇಕು. ಹಾಗೆಯೇ ನಿಮಗೆ ಕಂಫರ್ಟಬಲ್ ಅನ್ನಿಸ್ತಿದೆ ಅಂತಂದರೆ ಸ್ವಲ್ಪ ದೂರ ವಾಕ್ ಮಾಡೋದಕ್ಕೆ ಟ್ರೈ ಮಾಡಿ. ಅಥವಾ ನಿಮಗೆ ಮಸಲ್ ಕಾಂಟ್ರಾಕ್ಷನ್ಸ್ ಅಂದರೆ ಹೊಟ್ಟೆ ಭಾಗದಲ್ಲಿ ತುಂಬಾ ನೋವಾಗ್ತಿದೆ ಅಂತ ನಿಮಗೇನಾದರೂ ಫೀಲ್ ಆದರೆ ಪ್ಯಾರಾಸೆಟಮಲ್ನ ನೀವು ತೊಗೋಬೋದು. ಪ್ಯಾರಾಸೆಟಮಲ್ಲು ಸೇಫು, ಆ ಟೈಮಲ್ಲಿ ತೊಗೊಳೋದ್ರಿಂದಾಗಿ ನಿಮಗೆ ಪೇಯ್ನ್ಸ್ ಸ್ವಲ್ಪ ರಿಲೀಫ್ ಮಾಡುತ್ತೆ. ಬಟ್ ಆದರೆ ಬ್ಲೀಡಿಂಗ್ ಏನಾದರೂ ಆಗ್ತಿದೆ ಅಂದರೆ ನೀವು ಇಮಿಡಿಯೇಟಾಗಿ ಡಾಕ್ಟರ್ನ ಕನ್ಸಲ್ಟ್ ಮಾಡಲೇಬೇಕಾಗುತ್ತೆ. ಅದರಲ್ಲೂ ಸ್ಮೆಲ್ಲಿಯಾಗಿ ಏನಾದರೂ ಬ್ಲೀಡಿಂಗ್ ಆಗ್ತಿದ್ದೀರಾ ಅಂದರೆ ನೀವು ಖಂಡಿತ ತಪ್ಪದೆ ಬೇಗ ನೀವು ಡಾಕ್ಟರ್ನ ಕನ್ಸಲ್ಟ್ ಮಾಡಲೇಬೇಕು. ಏಕೆಂದರೆ ಇದು ಮೇಯ್ನ್ labour sign ಅಂದರೆ ಬ್ಲೀಡಿಂಗ್ ಆಗ್ತಿರೋದು. ಸೊ ಅಂಥ ಟೈಮಲ್ಲಿ ನೀವು ತಪ್ಪದೆ ಡಾಕ್ಟರ್ನ ಕನ್ಸಲ್ಟ್ ಮಾಡಬೇಕು. ಯಾಕಂದರೆ ಈ ಸರ್ವಿಕ್ಸ್ ಏರಿಯಾ ಓಪನ್ ಆದಾಗ ಮಾತ್ರ ಬ್ಲೀಡಿಂಗ್ ಸ್ಟಾರ್ಟ್ ಆಗುತ್ತೆ. ಸೊ ಆ ಟೈಮಲ್ಲಿ ನೀವು ಡಾಕ್ಟರ್ನ ಕನ್ಸಲ್ಟ್ ಮಾಡಬೇಕಾಗತ್ತೆ. ಮಸ್ಕಸ್ ಪ್ಲಗ್ ಅಂದರೆ ಸರ್ವಿಕ್ಸ್ ಏರಿಯಾ ಓಪನ್ ಆದಾಗ ಬ್ಲೀಡಿಂಗ್ ಸ್ಟಾರ್ಟ್ ಆಗುತ್ತೆ. ಸೊ ಅದು ಸ್ವಲ್ಪ ಸ್ಮೆಲ್ಲಿಯಾಗೂ ಸಹ ಇರುತ್ತೆ, ವಾಟರ್ ಬ್ರೇಕೇಜ್ ಆಗ್ತಿರುತ್ತೆ. ಸೊ ಇಂಥ ಟೈಮಲ್ಲಿ ನೀವು ತಪ್ಪದೇ ಡಾಕ್ಟರ್ನ ಕನ್ಸಲ್ಟ್ ಮಾಡಬೇಕಾಗತ್ತೆ. ಸೊ ಕೆಲವೊಂದು ಟೈಮಲ್ಲಿ ಕೆಲವೊಬ್ಬರು ಟ್ರಾವೆಲ್ ಮಾಡೋದಿರುತ್ತೆ. ಸೊ ಅಂಥ ಟೈಮಲ್ಲಿ ನಿಮಗೆ ಪೇನ್ಸ್ ತಡ್ಕೊಳಕ್ಕಾಗ್ತಿಲ್ಲ ಅಂದರೆ ಮಾತ್ರ ನೀವು ಪ್ಯಾರಾಸೆಟಮಲ್ ಟ್ಯಾಬ್ಲೆಟ್ನ ತೊಗೊಳೋದ್ರಿಂದಾಗಿ ಸ್ವಲ್ಪ ನಿಮಗೆ ಪೇಯ್ನ್ ರಿಲೀಫ್ ಆಗುತ್ತೆ. ಮತ್ತು ಆದಷ್ಟು ನಿಮಗೆ ಆ ಥರ ಫೀಲ್ ಆಗ್ತಿದೆ ಅಂದರೆ ಬೆನ್ನಿನ ಮೇಲೆ ಸ್ವಲ್ಪ ಬಿಸಿ ಬಿಸಿ ನೀರನ್ನು ಸ್ನಾನ ಮಾಡ್ಕೊಳೋದಕ್ಕೆ ಟ್ರೈ ಮಾಡಿ, ಅಥವಾ ನಿಮ್ಮ ಪಾರ್ಟ್ನರ್ ಹೆಲ್ಪ್ ತೊಗೊಂಡು ಸ್ವಲ್ಪ ಬಿಸಿ ಬಿಸಿ ನೀರನ್ನು ಬೆನ್ನ ಮೇಲೆ ಹಾಕೊಳ್ಳೋದ್ರಿಂದಾಗಿ ತುಂಬ ಹೆಲ್ಪ್ಫುಲ್ ಆಗುತ್ತೆ.